ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾರ್ಡರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾರ್ಡರ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಲೈನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಸೂಜಿಗೆ ದಾರವನ್ನು ಹಾಕಿಬಿಟ್ಟು ಆರೆಳೆನೂ ತೊಗೊಂಡಿದ್ದೀನಿ. ನಂತರ ನೋಡಿ ಹೀಗೆ ಮೇಲ್ಗಡೆ ಲೈನಿಗೆ ಹೀಗೆ ಹಾಕಿಬಿಟ್ಟು ಸೂಜಿಯನ್ನು ಹೀಗೆ ತಗೋತಾ ಇದ್ದೀನಿ ನೋಡಿ. ದಾರವನ್ನು ಸೂಜಿಗೆ ಸುತ್ತರಿಸ್ಬಿಟ್ಟು ಹೀಗೆ ಎಳ್ಕೋಬೇಕು. ನಂತರ ಹೀಗೆ ಒಂದು ರೌಂಡ್ ಹಾಕಿ ಮತ್ತೆ ಕೆಳಗಡೆ ಸೂಜಿಗೆ ಹಾಕ್ತಾಯಿದ್ದೀನಿ, ಬಟ್ಟೆಗೆ ಹಾಕಬೇಕು. ನೆಕ್ಸ್ಟು ನೋಡಿ ಹೀಗೆ ದಾರವನ್ನು ಎಳ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಇಲ್ಲಿ ಮತ್ತೆ ಮೇಲ್ ತಗೋತಾ ಇದ್ದೀನಿ. ಹೀಗೆ ನಂತರ ಹೀಗೆ ಸುತ್ತರಿಸ್ಬಿಟ್ಟು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ಮತ್ತು ದಾರವನ್ನು ಮೇಲ್ ತಗೊಂಡು ಅದೇ ರೀತಿಯಲ್ಲಿ ನಾನು ಮುಂದುವರಿಸ್ತಾ ಇದ್ದೀನಿ. ಫುಲ್ ಲೈನಿಗೂ ಹಾಕ್ಕೋತಾ ಇದ್ದೀನಿ. ತುಂಬ ಸುಲಭ ಈ ಡಿಸೈನ್ ಹಾಕೋದು, ನೋಡೋದಕ್ಕೂ ಸಹ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈಗ ನೋಡಿ ಫುಲ್ಲಾಗಿದೆ. ಈಗ ಸ್ವಲ್ಪ ಡಾರ್ಕ್ ಪಿಂಕ್ ಕಲರ್ ದಾರ ತೊಗೊಂಡಿದ್ದೀನಿ. ಡಾರ್ಕ್ ಪಿಂಕ್ ದಾರದಿಂದ ಹೀಗೆ ನೋಡಿ ಒಂದೊಂದು ಚೈನನ್ನು ಹಾಕ್ತಾ ಹೋಗ್ಬೇಕು.
ಈ ರೀತಿಯಲ್ಲಿ ನೋಡಿ, ಪ್ರತಿ ಒಂದು ಜಾಯಿಂಟ್ ಇರತ್ತಲ್ಲ, ಜಾಯಿಂಟ್ ಮಾಡಿರೋ ಥ್ರೆಡ್ ಇರತ್ತಲ್ಲ, ಅದಕ್ಕೆ ಹೀಗೆ ಚೈನ್ನ ಹಾಕಬೇಕು. ಈಗ ನೋಡಿ, ಇದು ಫುಲ್ ಆಗಿದೆ. ನಂತರ ನಾನಿಲ್ಲಿ ಬ್ಲೂ ಕಲರ್ ದಾರ ತಗೊಂಡಿದ್ದೀನಿ. ಹೀಗೆ ಮೇಲ್ ತಗೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಇಲ್ಲಿಂದ ಮೇಲ್ ತಗೊಂಡು ಹೀಗೆ ನೆಕ್ಸ್ಟು ಇಲ್ಲಿಂದ ಮತ್ತೆ ಹೀಗೆ. ಇದೇ ರೀತಿಯಲ್ಲಿ ಫುಲ್ ಲೈನಿಗೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ, ನಾನು ಫುಲ್ ಆಗಿದೆ. ನಂತರ ಇಲ್ಲಿ ನಾರ್ಮಲ್ ಸೂಜಿ ದಾರನ ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಈ ರೀತಿಯ ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ಈ ರೀತಿ ದಾರವನ್ನು ಕೆಳಗೆ ಹಾಕ್ಕೋಬೇಕು. ನಂತರ ಇಲ್ಲಿ ಸೂಜಿನ ಮೇಲೆ ಎತ್ತಿಬಿಟ್ಟು ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕಿಬಿಟ್ಟು ಮತ್ತೆ ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಇಲ್ಲಿ ಸೂಜಿನ ಮೇಲೆ ತೆಗೆದು ಮತ್ತು ಗೋಲ್ಡನ್ ಬೀಡ್ಸ್ನ ಹಾಕಿ ಹೀಗೆ ನೋಡಿ, ಇದೇ ರೀತಿಯಲ್ಲಿ ಫುಲ್ ಈ ಬ್ಲೂ ಕಲರ್ ಜಾಯಿನ್ ಏನು ಬರುತ್ತಲ್ಲ, ಎರಡೂ ಸೈಡ್ಗೂ ಗೋಲ್ಡನ್ ಬೀಡ್ಸ್ನ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಲಾಸ್ಟ್ವರೆಗೂ ಹಾಕಿದ್ದೀನಿ. ಇವಾಗ ದಾರನ ಹೀಗೆ ಕೆಳಗಡೆ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫುಲ್ ಆಗಿದೆ ಈ ಡಿಸೈನು. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಡಬಲ್ ಕಲರ್ ಸೀರೆ ಇರತ್ತಲ್ಲ, ಅದಕ್ಕೆ ಬಾರ್ಡರ್ಗೆ ಈ ರೀತಿ ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಪ್ಲೈನ್ ಸೀರೆಗೂ ಸಹ ಈ ರೀತಿ ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಸೀರೆಯ ಚಂದವನ್ನು ನಾವು ಹೆಚ್ಚಿಸ್ಕೋಬೋದು. ಇವತ್ತಿನ ಈ ವಿಡಿಯೋ ನೋಡಿ ಹೆಂಗನ್ನಿಸ್ತು ಅಂತ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಲೇಬೇಕಲ್ವಾ. ತುಂಬ ಸುಲಭವಾಗಿ ಮಾಡಿಕೊಂಡು ಹೋಗ್ಬೋದು. ಬಾರ್ಡರ್ನ ಅಂದರೆ ಡಿಸೈನ್ನ ಡ್ರಾ ಮಾಡ್ಕೋಬೇಕು ಅಂತೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಎರಡು ಲೈನ್ ಹಾಕ್ಕೊಂಡ್ಬಿಟ್ಟು ಹಾಕ್ಕೊಂಡು ಹೋಗ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಶೇರ್ ಮಾಡೋದ್ರಿಂದ ಅವರಿಗೂ ಸಹ ಒಂದು ಕಲಿಕೆಗೆ ನಿಮ್ಮ ಪ್ರೋತ್ಸಾಹ ಕೊಟ್ಟ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.